ಎಲ್ರಿಗೂ ನಮಸ್ಕಾರ, welcome back to my channel. Gruhalakshmi Yojana ಹತ್ತೊಂಬತ್ತನೇ ಕಂತಿನ ಹಣಕ್ಕೆ ವೆಯ್ಟ್ ಮಾಡ್ತಾ ಇರುವಂಥ ಫಲಾನುಭವಿಗಳಿಗೆ ನಿನ್ನೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮು ಲೇಟೆಸ್ಟ್ ಆಗಿ ಅಪ್ಡೇಟನ್ನು ಕೊಟ್ಟಿದ್ದಾರೆ. ನಿನ್ನೆ ಬೆಳಗಾವಿನಲ್ಲಿ ಒಂದು ಸಮಾವೇಶದಲ್ಲಿ ಅವರು ಇದ್ರ ಬಗ್ಗೆ ಲೇಟೆಸ್ಟ್ ಆಗಿ ಅಪ್ಡೇಟ್ ಕೊಟ್ಟಿರುವಂಥದ್ದು. ಹಣ ಯಾವಾಗ ರಿಲೀಸ್ ಆಗ್ತಾ ಇದೆ, ಏನಾದರೂ ಒಟ್ಟಿಗೆ ಪೆಂಡಿಂಗ್ ಇರುವಂಥ ಎಲ್ಲ ಹಣನೂ ಕೂಡ ರಿಲೀಸ್ ಮಾಡ್ತಾರಾ, ಏನು ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ ಹತ್ತೊಂಬತ್ತನೇ ಕಂತಿನ ಹಣ ಏಪ್ರಿಲ್ ತಿಂಗಳಲ್ಲೇ ನಾವು ಹಾಕ್ತೀವಿ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮೇ ತಿಳಿಸಿದ್ರು. ಅಂದರೆ ಏಪ್ರಿಲ್ ಮೊದಲನೇ ವಾರ ಅಥವಾ ಎರಡನೇ ವಾರದಲ್ಲಿ ಬರಬಹುದು ಅಂತ ಹೇಳಿ ಎಕ್ಸ್ಪೆಕ್ಟೇಷನ್ನ ಇಟ್ಕೊಂಡಿದ್ವಿ. ಅವ್ರು ತಿಳಿಸಿದ್ರು ಏಪ್ರಿಲ್ ಮೊದಲನೇ ವಾರದ ಎರಡನೇ ವಾರದಲ್ಲಿ ಹಾಕ್ತೀವಿ ಅಂತ ಹೇಳ್ಬಿಟ್ಟು ಏಪ್ರಿಲ್ ಎರಡನೇ ವಾರದಲ್ಲೂ ಕೂಡ ಬರಲಿಲ್ಲ. ಆಮೇಲೆ ಮೂರನೇ ವಾರದಲ್ಲಿ ಬರುತ್ತೆ ಅಂತ ತಿಳಿಸಿದ್ರು, ಮೂರನೇ ವಾರದಲ್ಲೂ ಕೂಡ ಬರಲಿಲ್ಲ. ಆಮೇಲೆ ಈ ತಿಂಗಳು ಮೂವತ್ತನೇ ತಾರೀಕಷ್ಟರಲ್ಲಿ ಬರುತ್ತೆ, ಅಂದರೆ ಏಪ್ರಿಲ್ ಮೂವತ್ತನೇ ತಾರೀಕಷ್ಟರಲ್ಲಿ ಹಾಕ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಅಂದರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ಕೆಲಸ ಮಾಡುವಂಥ ಅಧಿಕಾರಿಗಳು ಮೂವತ್ತನೇ ತಾರೀಕಷ್ಟರಲ್ಲಿ ಹಣ ಬಿಡುಗಡೆ ಆಗುತ್ತೆ ಅಂತ ಹೇಳಿ ತಿಳಿಸಿದ್ರು. ಬಟ್ ಆದರೆ ಕೇವಲ ಇನ್ನು ಎರಡು ದಿನ ಮಾತ್ರನೇ ಬಾಕಿ ಇರೋದು ಈ ತಿಂಗಳು ಮುಗಿಯೋದಕ್ಕೆ, ಏಪ್ರಿಲ್ ತಿಂಗಳು ಮುಗಿಯೋದಕ್ಕೆ. ಇವತ್ತು ಇಪ್ಪತ್ತೊಂಬತ್ತನೇ ತಾರೀಕು, ಇವತ್ತೊಂದು ದಿನ ನಾಳೆ ಒಂದಿನ ಅಷ್ಟೇ ಟೈಮ್ ಇರುವಂಥದ್ದು. ಇವಾಗ ಈ ತಿಂಗಳಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ವಿ, ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರುತ್ತೆ ಅಂತ ಹೇಳ್ಬಿಟ್ಟು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ವಿ. ಯಾಕಂದರೆ ಹತ್ತೊಂಬತ್ತನೇ ಕಂತಿನ ಹಣ ಬಂದು ಫೆಬ್ರವರಿ ತಿಂಗಳದಲ್ವ, ಸೊ ಹಾಗಾಗಿ ಇವಾಗ ನಿನ್ನೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಲೆ ಮೇಡಮು ಲೇಟೆಸ್ಟಾಗಿ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಇನ್ನು ಒಂದು ವಾರದಲ್ಲಿ ಗೃಹಲಕ್ಷ್ಮಿ ಯೋಜನಾ ಹಣ ಪೆಂಡಿಂಗ್ ಏನಿದೆ ಅದನ್ನು ರಿಲೀಸ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಹೌದು, ನಾವು ಎಷ್ಟೇ ಲೇಟ್ ಆದ್ರೂ ಕೂಡ ಪ್ರತಿ ತಿಂಗಳದ್ದು ಹಣನ ನಾವು ಮಿಸ್ ಮಾಡದೆ ಹಾಕೊಳ್ತಾ ಬರ್ತಾ ಇದ್ದೀವಿ. ಈಗ ಒಂದು ಕೆಲ ಮೂರು ತಿಂಗಳು ಲೇಟ್ ಆಗಿದೆ, ಬಟ್ ಆದರೆ ಪೆಂಡಿಂಗ್ ಇರುವಂಥ ಹಣ ಎಲ್ಲ ಕೂಡ ನಾನು ಹಾಕ್ತೀನಿ, ನಾನು already C M Siddaramaiah sir ಜೊತೆನೂ ಕೂಡ ಮಾತಾಡಿದ್ದೀನಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಅಂದರೆ ಇದೇ ಫಸ್ಟ್ ಇದೇ ಈ ರೀತಿ ಆಗಿರೋದೇನೋ ಅನ್ನೋ ರೀತಿಯೂ ಕೂಡ ಹೇಳಿದ್ದಾರೆ. ಈ ರೀತಿ ಸಾಕಷ್ಟು ಬಾರಿ ಆಗಿದೆ, ಮೂರು ತಿಂಗಳು ನಾಲ್ಕು ತಿಂಗಳು ಪೆಂಡಿಂಗ್ ಇಟ್ಕೊಂಡು ಒಟ್ಟಿಗೆ ಒಂದೆರಡು ಕಂತು ಮತ್ತು ಇನ್ನೊಂದು ಕಂತು ಈ ರೀತಿ ಬಿಡುಗಡೆ ಮಾಡಿರೋ ಸನ್ನಿವೇಶಗಳು ತುಂಬಾ ಇದ್ದಾವೆ. ಬಟ್ ಆದರೆ ಅವರು ತಿಳಿಸಿದ್ದು ತುಂಬ ಲೇ ಈ ಸರಿ ಲೇಟ್ ಆಗಿದೆ ಗೊತ್ತು, ಬಟ್ ಆದರೆ ಯಾವುದೂ ಕೂಡ ಪೆಂಡಿಂಗ್ ಇಟ್ಕೊಳ್ಳಲ್ಲ, ಎಲ್ಲ ಕೂಡ ಕ್ಲಿಯರ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಸಿ ಎಂ ಸಿದ್ದರಾಮಯ್ಯ ಸರ್ ಜೊತೆನೂ ಕೂಡ ಮಾತಾಡಿದ್ದೀನಿ ಹಣ ಹಣಕಾಸಿನ ಬಗ್ಗೆ ಅಂತ ತಿಳಿಸಿದ್ದಾರೆ. ಬಟ್ ಆದರೆ ಅವರು ಏಪ್ರಿಲ್ ಎರಡನೇ ವಾರದಲ್ಲಿ ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅಪ್ಡೇಟನ್ನು ಕೊಟ್ಟರಲ್ಲ, ಆವಾಗ ತಿಳಿಸಿದ್ರು ಆಲ್ರೆಡಿ ನಮ್ಮ ಇಲಾಖೆಗೆ ಹತ್ತೊಂಬತ್ತನೇ ಕಂತಿನ ಹಣನೂ ಕೂಡ ಬಂದು ರಿಲೀಸ್ ಆಗಿದೆ, ಹಣ ನಮ್ಮ ಇಲಾಖೆಯಲ್ಲಿ ಇದೆ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಅಂದರೆ ಹತ್ತೊಂಬತ್ತನೇ ಕಂತಿನ ಹಣನೂ ಕೂಡ ನಮ್ಮ ಇಲಾಖೆಗೆ ಎರಡೂವರೆ ಸಾವಿರ ಕೋಟಿ ಆಲ್ರೆಡಿ ಬಿಡುಗಡೆ ಮಾಡಿದೆ ಹಣಕಾಸು ಇಲಾಖೆ ಅಂತ ತಿಳಿಸಿದ್ರು. ಬಟ್ ಈಗ ಹೇಳ್ತಾ ಇದ್ದಾರೆ ಸಿ ಎಂ ಸಿದ್ದರಾಮಯ್ಯ ಸರ್ ಜೊತೆ ಮಾತಾಡಿದ್ದೀನಿ, ಪೆಂಡಿಂಗ್ ಇರುವಂಥ ಹಣನ ರಿಲೀಸ್ ಮಾಡಿಸೋದಕ್ಕೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ನಿಜವಾಗ್ಲೂ ಇಲ್ಲಿ ನಿಜ ಹೇಳ್ತಿದ್ದಾರೋ ಸುಳ್ಳು ಹೇಳ್ತಿದ್ದಾರೋ ಅಥವಾ ಹಣ ಇಲ್ವೋ, ಯಾಕೆ ಈ ರೀತಿ ಮಾಡ್ತಿದ್ದಾರೆ ಖಂಡಿತವಾಗ್ಲೂ ಗೊತ್ತಿಲ್ಲ. ಬಟ್ ಆದರೆ ಇವ್ರು ಹೇಳ್ತಿರೋದು ನೋಡಿದರೆ ಬಹುಶಃ ಇನ್ನೂ ಸ್ವಲ್ಪ ಲೇಟ್ ಆಗ್ಬೋದೇನೋ ಹತ್ತೊಂಬತ್ತನೇ ಕಂತಿನ ಹಣ ರಿಲೀಸ್ ಆಗೋದಕ್ಕೆ ಅನಿಸುತ್ತೆ. ಇವಾಗ ಮಾತಾಡಿದ್ದೀನಿ ಅಂತ ತಿಳಿಸಿದ್ದಾರೆ. ಅವ್ರು ಹಣ ರಿಲೀಸ್ ಮಾಡಿ ಅದು ಇವರ ಇಲಾಖೆಗೆ ಬಂದು ಇವ್ರ ಇಲಾಖೆಯಿಂದ ಪ್ರೋಸೆಸ್ ಮಾಡಿ ಎಲ್ಲರ ಖಾತೆಗಳಿಗೂ ಕೂಡ ಬರೋ ಅಷ್ಟರಲ್ಲಿ ತುಂಬಾ ಲೇಟ್ ಆಗಿಬಿಡುತ್ತೆ.
ಬಟ್ ನೋಡೋಣ, ಇನ್ನು ಒಂದು ವಾರದಲ್ಲಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಈ ತಿಂಗಳಲ್ಲಿ ಬರುತ್ತೆ ಅಂತ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ವಿ. ಈ ತಿಂಗಳಲ್ಲಿ ಯಾಕೋ ಬರೋ ಥರನೇ ಇಲ್ಲ. ಇನ್ನು ಟೂ ಡೇಸ್ ಇದೆ, ನೋಡೋಣ ಅಷ್ಟರಲ್ಲಿ ಏನಾದರೂ ಬರಬಹುದಾ ಅಂತ ಹೇಳ್ಬಿಟ್ಟು. ಇನ್ನು ಒಂದು ವಾರ ಅಂತ ಟೈಮ್ ತೊಗೊಂಡಿದ್ದಾರೆ, ಬಟ್ ಹೇಳೋದಕ್ಕಾಗಲ್ಲ. ನೋಡೋಣ, ಇನ್ನು ಟೂ ಡೇಸಲ್ಲಿ ಏನಾದರೂ ಬರುತ್ತಾ ಅಥವಾ ಈ ಬರಲಿಲ್ಲ ಈ ತಿಂಗಳಲ್ಲಿ ಅಂದರೆ ಬಹುಶಃ ಮುಂದಿನ ತಿಂಗಳು ಮೊದಲನೇ ವಾರದಲ್ಲಿ ಒಂದು ಕಂತನ್ನು ಬಿಡುಗಡೆ ಮಾಡ್ತಾರೆ. ಮತ್ತು ಮುಂದಿನ ತಿಂಗಳು ಮುಗಿಯೋಷ್ಟ್ರಲ್ಲಿ ಇನ್ನೊಂದು ಕಂತನ್ನು ಬಿಡುಗಡೆ ಮಾಡ್ಬೋದು ಅಂತ ಅನಿಸುತ್ತೆ. ನೋಡೋಣ, ವೆಯ್ಟ್ ಮಾಡೋಣ. ಇದೇನು ನಾ ಏನು ಸೃಷ್ಟಿ ಮಾಡಿ ಹೇಳಿರುವಂಥ ಏನು ಸುದ್ದಿ ಏನಲ್ಲ ಇದು. ನಿನ್ನೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮೇ ಲೇಟೆಸ್ಟಾಗಿ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಇನ್ನೊಂದು ವಾರದಲ್ಲಿ ಗೃಹಲಕ್ಷ್ಮಿ ಯೋಜನಾ ಪೆಂಡಿಂಗ್ ಹಣನ ರಿಲೀಸ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಸೊ ನೋಡೋಣ, ವೆಯ್ಟ್ ಮಾಡೋಣ. ಮತ್ತು ರಿಲೀಸ್ ಆದ ತಕ್ಷಣ ಖಂಡಿತವಾಗ್ಲೂ ಇಮಿಡಿಯೇಟಾಗಿ ನಾನು ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಯಾರೆಲ್ಲ ವಿಡಿಯೋನ ನೋಡಿದರೆ ಎಲ್ಲರಿಗೂ ಕೂಡ thank you so much ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.